ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಸ್ಟೋರಿ ಇದು. ಈಗಿನ ಜನರೇಷನ್ನ ಅದೆಷ್ಟೋ ಮಂದಿಗೆ ಹಿಂದಿನ ನಮ್ಮ ದರಿದ್ರ ವ್ಯವಸ್ಥೆಯ ಬಗ್ಗೆ ಹೆಚ್ಚಾಗಿ ಅರಿವಿಲ್ಲ ಅಥವಾ ಮಾಹಿತಿಯೂ ಕೂಡ ಇಲ್ಲ. ಹೀಗಾಗಿ ನೀವೆಲ್ಲರೂ ಕೂಡ ಈ ವಿಚಾರವನ್ನ ತಿಳ್ಕೊಳ್ಳೇಬೇಕು. ಬಂಧುಗಳೇ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಿನಿಮಾಗಳಲ್ಲಿ ದೃಶ್ಯಗಳನ್ನ ನೀವು ಗಮನಿಸಿರಬಹುದು. ಉದಾಹರಣೆಗೆ ವಿಕ್ರಮಾರ್ಕುಡು ಎನ್ನುವಂಥ ಸಿನಿಮಾ ಬಂತು, ಕನ್ನಡದಲ್ಲಿ ವೀರ ಮದಕರಿ ಎನ್ನುವಂಥ ಸಿನಿಮಾ. ಆ ಸಿನಿಮಾದಲ್ಲಿನ ಒಂದು ದೃಶ್ಯ ನಮ್ಮೆಲ್ಲರನ್ನೂ ಕೂಡ ಸಿಟ್ಟು ತರಿಸುವ ರೀತಿಯಲ್ಲಿದೆ. ಅದೇನಪ್ಪಾ ಅಂದ್ರೆ, ಓರ್ವ ಪೊಲೀಸ್ ಅಧಿಕಾರಿಯ ಪತ್ನಿಯನ್ನ ರಾಜಕಾರಣಿಯೊಬ್ಬನ ಪುತ್ರ ಎಳ್ಕೊಂಡು ಹೋಗಿ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ತಾ ಇರ್ತಾನೆ. ಆ ದೃಶ್ಯವನ್ನ ಈ ಘಟನೆಯಿಂದ ಇನ್ಸ್ಪೈರ್ ಆಗಿ ಹೆಣೆಯಲಾಗಿದೆ. ಈ ಘಟನೆ ಕೂಡ ಅದೇ ರೀತಿಯಾಗಿದೆ. ಇಲ್ಲಿ ಏನು ಅಂದ್ರೆ, ಓರ್ವ I A S ಅಧಿಕಾರಿ, ಅವರ ಪತ್ನಿಗೆ ಆಗ ವಯಸ್ಸು ಬರೀ ಇಪ್ಪತ್ತೊಂಬತ್ತರಿಂದ ಮೂವತ್ತರ ವಯಸ್ಸಿನ ಆಸುಪಾಸಿರುತ್ತೆ. ಅವರ ಮೇಲೆ ರಾಜಕಾರಣಿಯೊಬ್ಬನ ಪುತ್ರನ ಕಣ್ಣು ಬೀಳುತ್ತೆ. ಅದಾದ ಬಳಿಕ ಎಳ್ಕೊಂಡು ಹೋಗಿ ಆತ ನಿರಂತರವಾಗಿ ಎರಡು ವರ್ಷಗಳ ಕಾಲ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾನೆ. ಅದರ ನಡುವೆಯೇ ಈ ವಿಚಾರ I A S ಅಧಿಕಾರಿಗೆ ಗೊತ್ತಾಗುತ್ತೆ. ಆರಂಭದಲ್ಲಿ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ I A S ಅಧಿಕಾರಿಯಾಗಿದ್ರೂ ಕೂಡ. ಅಂತಿಮವಾಗಿ ನ್ಯಾಯಕ್ಕೋಸ್ಕರ ಹೋರಾಟವನ್ನ ಆರಂಭಿಸ್ತಾರೆ. ಕೊನೆಗೆ ಅವ್ರಿಗೆ ಸಿಕ್ಕಿದ್ದೇನು ಗೊತ್ತಾ? ಅವರ ಇಡೀ ಕುಟುಂಬವೇ ಸರ್ವನಾಶ ಆಗಿ ಹೋಗಿಬಿಡುತ್ತೆ. ಯಾವ ಹಂತದಲ್ಲಿ ಅವರು ಇಡೀ ಕುಟುಂಬವನ್ನು ಕಳ್ಕೊಳ್ತಾರೆ ಅಂದ್ರೆ, ಕೊನೆಯದಾಗಿ ಆ I A S ಅಧಿಕಾರಿಯ ಪ್ರಾಣವೇ ಹೊರಟೋಗ್ಬಿಡುತ್ತೆ. ಅವರ ಪತ್ನಿ ಎಲ್ಲಿದ್ದಾರೆ ಅಂತ ಈ ಕ್ಷಣಕ್ಕೆ ಯಾರಿಗೂ ಕೂಡ ಗೊತ್ತಿಲ್ಲ. ಅಂಥದ್ದೊಂದು ಪರಿಸ್ಥಿತಿಯನ್ನ ಅವರು ಫೇಸ್ ಮಾಡ್ಬಿಡ್ತಾರೆ. ಅಂತಹ ದರಿದ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಹಾಗ ಮಾತ್ರ ಅಲ್ಲ, ಈಗಲೂ ಕೂಡ ನಮ್ಮ ವ್ಯವಸ್ಥೆ ಹಾಗೆ ಇದೆ. ಇಲ್ಲಿ ನ್ಯಾಯವನ್ನ ಕೇಳೋಕೆ ಸಾಧ್ಯ ಆಗೋದಿಲ್ಲ, ಅನ್ಯಾಯವನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಈಗ ಘಟನೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಘಟನೆ ನಡೆದಿದ್ದು ಬಿಹಾರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ತೊಂಬತ್ತ ಏಳರ ನಡುವೆ. ಆಗ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು lalu prasad Yadav. ಆಗ ಬಿಹಾರದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಬಿಹಾರವನ್ನ ಜಂಗಲ್ ರಾಜ್ ಅಂತ ಕರಿತಾ ಇದ್ವಿ. ಅಲ್ಲಿ ಕೊಲೆ, ಅಪಹರಣ, ಅತ್ಯಾಚಾರ ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಆಗಿತ್ತು.
ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ. ಅದೆಲ್ಲದರಲ್ಲೂ ಕೂಡ ಭಾಗಿಯಾಗ್ತಿದ್ದವ್ರು ಯಾರು ಅಂದ್ರೆ, ಈ lalu prasad Yadav ಆತ್ಮೀಯರು, lalu prasad Yadav ಸುತ್ತಮುತ್ತ ಇದ್ದಂಥವರು, ಅವರ ಪಕ್ಷ ಆಗಿರುವಂತಹ ಆರ್ ಜೆ ಡಿಯಲ್ಲಿ ಗುರುತಿಸ್ಕೊಂಡಿದ್ದಂಥವರು. ಹೀಗಾಗಿ ಯಾರಿಗೇನೂ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಪೊಲೀಸ್ ಇಲಾಖೆಯಿಂದ ಹಿಡಿದು ಪ್ರತಿ ಇಲಾಖೆಯೂ ಕೂಡ ಕರಪ್ಟ್ ಆಗಿ ಹೋಗಿಬಿಟ್ಟಿತ್ತು. ಈ ಕಾರಣಕ್ಕಾಗಿ ಬಿಹಾರ ಇವತ್ತಿಗೂ ಕೂಡ ಅಭಿವೃದ್ಧಿ ಆಗಿಲ್ಲ. ಇವತ್ತಿಗೂ ಕೂಡ ಬಿಹಾರ ಅಂಥದ್ದೇ ಸ್ಥಿತಿಯಲ್ಲಿ ಇದೆ. ಅದರಲ್ಲೂ ಕೂಡ ಹಿಂದೆ lalu prasad Yadav ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಬಿಹಾರವನ್ನ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ದರಿದ್ರ ವ್ಯವಸ್ಥೆಯಲ್ಲಿ ನಲುಗ್ತಾ ಇತ್ತು ಆ ರಾಜ್ಯ.
ಅದೇ ಸಂದರ್ಭದಲ್ಲಿ ನಡೆದಂಥ ಘಟನೆ ಅದು. ಓರ್ವ I A S ಅಧಿಕಾರಿ bb biswas ಅಂತ, ಆಗ ಅವರ ವಯಸ್ಸು ಚಿಕ್ಕದು. ಆಗ ತಾನೇ ಬೇರೆ ಬೇರೆ ಇಲಾಖೆಯಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪು ಮೂಡಿಸ್ತಾ ಇದ್ರು. ಒಳ್ಳೆ ದಕ್ಷ ಅಧಿಕಾರಿ ಅಂತ ಕರೆಸ್ಕೊಳ್ತಾ ಇದ್ರು. ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಿದ್ದಂಥ ಅಧಿಕಾರಿ. ಆರಂಭದಲ್ಲಿ ಈ ಅಧಿಕಾರಿಗೆ ಹೇಳಿಕೊಳ್ಳುವಂತ ಸಮಸ್ಯೆ ಇರಲಿಲ್ಲ. ಆದ್ರೆ ಏನಾಗುತ್ತೆ ಅಂದ್ರೆ, ಹೀಗೆ ಬೇರೆ ಬೇರೆ ಇಲಾಖೆಗೆ ಟ್ರಾನ್ಸ್ಫರ್ ಆಗ್ತಾ ಕೊನೆಗೆ ಈ ಸೋಷಿಯಲ್ ವೆಲ್ಫೇರ್ ಬೋರ್ಡ್ಗೆ ಸೆಕ್ರೆಟರಿಯಾಗಿ ಆ bb biswas ಬರ್ತಾರೆ. ಬರ್ತಾ ಇದ್ದ ಹಾಗೆ bb biswas ಅವರ ಕುಟುಂಬಕ್ಕೆ ಒಂದು ಕಡೆ ಕ್ವಾರ್ಟರ್ಸ್ ಅನ್ನ ಕೊಡಲಾಗುತ್ತೆ. ಅದೇ ಸೋಷಿಯಲ್ ವೆಲ್ಫೇರ್ ಬೋರ್ಡ್ಗೆ ಚೇರ್ಮನ್ ಆಗಿರ್ತಾರೆ ಹೇಮಲತಾ ಯಾದವ್ ಎನ್ನುವಂತ ಆರ್ ಜೆ ಡಿಯ ಶಾಸಕಿ, ಅತ್ಯಂತ ಪವರ್ಫುಲ್ ಆಗಿದ್ದಂತ ಶಾಸಕಿ. ಈ ಶಾಸಕಿಯ ಮಗ ಮೃತ್ಯುಂಜಯ ಯಾದವ್ ಅಂತ ಹೇಳಿ, ಆತನ ವಯಸ್ಸು ಬರೀ ಇಪ್ಪತ್ತೇಳರಿಂದ ಇಪ್ಪತ್ತೆಂಟರ ಆಸುಪಾಸು. ಆದ್ರೆ ಆತ ಮುಖ್ಯಮಂತ್ರಿ ಆಗಿದ್ದಂತ lalu prasad Yadav ಆತ್ಮೀಯ ಆಗಿದ್ದ. ಯಾಕೆ ಆತ್ಮೀಯ ಆಗಿದ್ದ ಅಂದ್ರೆ, lalu prasad Yadav ಇಂಥದ್ದೊಂದು ಯುವ ಪಡೆಯನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ರು. ಯಾವ ಕಾರಣಕ್ಕಾಗಿ ಅಂದ್ರೆ ರಾಜ್ಯದ ಉದ್ಧಾರಕ್ಕಾಗಿ, ರಾಜ್ಯದ ಅಭಿವೃದ್ಧಿಗಾಗಿ ಅಲ್ಲ. ತನ್ನ ಇಂತಹ ನೀಚ ಕೆಲಸಗಳಿಗೆ ಅಥವಾ ಬೇಡದ ಕೆಲಸಗಳಿಗೆ ಇಂಥವರೆಲ್ಲರನ್ನೂ ಕೂಡ ಬಳಸಿಕೊಳ್ಳಲಾಗ್ತಾ ಇತ್ತು. ಅಂಥದ್ರಲ್ಲಿ ಒಬ್ಬ ಇದ್ದಂಥವನು ಈ ಮೃತ್ಯುಂಜಯ ಯಾದವ್. ಯಾರ ಬಗ್ಗೆ ಯಾವ ಭಯವೂ ಕೂಡ ಇರಲಿಲ್ಲ. ಆತ ಮಾಡದಂಥ ಪಾಪಕೃತ್ಯಗಳೇ ಇರಲಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ, ನನಗೆ ಮುಖ್ಯಮಂತ್ರಿಗಳೇ ಆತ್ಮೀಯರು, ಏನು ಬೇಕಾದ್ರೂ ಮಾಡಬಹುದು ಎನ್ನುವಂಥ ಮನಸ್ಥಿತಿ. ಮೊದಲೇ Bihar ರಾಜ್ಯ ದರಿದ್ರ ವ್ಯವಸ್ಥೆಯಲ್ಲಿತ್ತು. ಅಂಥದ್ರಲ್ಲಿ ಇಂತಹ ಒಂದಷ್ಟು ದರಿದ್ರಗಳು ಕೂಡ ಇದ್ರು. ಅದರಲ್ಲಿ ಒಬ್ಬ ಈ ಮೃತ್ಯುಂಜಯ ಯಾದವ್. ಈ bb biswas ಅವರಿಗೆ ನಾನು ಆಗ್ಲೇ ಹೇಳಿದ ಹಾಗೆ ಒಂದ್ ಕಡೆ ಕ್ವಾರ್ಟರ್ಸ್ ಅನ್ನ ಕೊಡ್ತಾರಲ್ಲ, ಆ ಕ್ವಾರ್ಟರ್ಸ್ನಲ್ಲೇ ಅಥವಾ ಇವರ ಮನೆಯ ಪಕ್ಕದಲ್ಲೇ ಈ ಹೇಮಲತಾ ಯಾದವ್ ಅವರಿಗೂ ಕ್ವಾರ್ಟರ್ಸ್ ಅನ್ನ ಕೊಡಲಾಗಿತ್ತು. ಕಾರಣ, ಹೇಮಲತಾ ಯಾದವ್ ನಾನು ಆಗ್ಲೇ ಹೇಳಿದ ಹಾಗೆ ಸೋಷಿಯಲ್ ವೆಲ್ಫೇರ್ ಬೋರ್ಡ್ನ ಚೇರ್ಪರ್ಸನ್ ಆಗಿದ್ರೆ, ಈ bb biswas ಅವರು ಸೋಷಿಯಲ್ ವೆಲ್ಫೇರ್ ಬೋರ್ಡ್ನ ಸೆಕ್ರೆಟರಿ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಹೀಗಾಗಿ ಅವರಿಬ್ಬರ ಮನೆ ಅಕ್ಕಪಕ್ಕ ಇರುತ್ತೆ. bb biswas ಅವರ ಪತ್ನಿಯ ಹೆಸರು ಚಂಪಾ ವಿಶ್ವಾಸ್ ಅಂತ ಹೇಳಿ. ಅವರ ವಯಸ್ಸು ಆಗ ತಾನೇ ಇಪ್ಪತ್ತೊಂಬತ್ತರಿಂದ ಮೂವತ್ತರ ಆಸುಪಾಸು. ಹೀಗಿರುವಂತ ಸಂದರ್ಭದಲ್ಲೇ ಈ ಮೃತ್ಯುಂಜಯ ಯಾದವ್ಗೆ ಅಕ್ಕಪಕ್ಕ ಮನೆ ಆದಂತ ಕಾರಣಕ್ಕಾಗಿ ಈ bb biswas ಪತ್ನಿಯ ಮೇಲೆ ಕಣ್ಣು ಬಿದ್ದು ಬಿಡುತ್ತೆ. ನನಗೆ ಬೇಕೇ ಬೇಕು ಅಂತ ಆತ ಹಠ ಹಿಡಿದು ಕುಳಿತುಕೋತಾನೆ. ಏನಾದ್ರೂ ಮಾಡಿ ನಾನು ಆ ಹೆಣ್ಮಗಳನ್ನ ಕರ್ಕೊಂಡು ಹೋಗ್ಬೇಕು, ನನಗೆ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಬೇಕು ಅಂತ. ಆತ I A S ಗಂಡ I A S ಅಧಿಕಾರಿ, ಒಳ್ಳೆ ಪೊಸಿಷನ್ ಇದ್ದಾರೆ, ಅದು ಯಾವುದನ್ನು ಕೂಡ ಯೋಚನೆ ಮಾಡೋದಿಲ್ಲ. ಇವರೆಲ್ಲರೂ ಕೂಡ ಆಗ ಅಧಿಕಾರಿಗಳನ್ನ ಯಾವ ರೀತಿಯಾಗಿ ಬಳಸ್ಕೊಳ್ತಾ ಇದ್ರು ಅಂದ್ರೆ, ಕಾಲು ಕಸದ ರೀತಿಯಲ್ಲಿ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ತಾ ಇದ್ರು. ಈ I A S I P S ಅಧಿಕಾರಿಗಳು ಅಂದ್ರೆ ಮನೆ ಕೆಲಸದವರು ಎನ್ನುವ ರೀತಿಯಲ್ಲಿ ಇವರು ಟ್ರೀಟ್ ಮಾಡ್ತಾ ಇದ್ರು. ಹೀಗಾಗಿ Bihar ಕ್ಕೆ ಯಾರಿಗಾದ್ರೂ ಪೋಸ್ಟಿಂಗ್ ಆಗುತ್ತೆ ಅಂದ್ರೆ ಆಗ ಎಲ್ಲರೂ ಭಯ ಪಡ್ಕೊಳ್ಳುವಂತ ಪರಿಸ್ಥಿತಿ ಇತ್ತು. Bihar ಅಂತಲ್ಲ, ನಾರ್ತ್ ರಾಜ್ಯಗಳೇ ಹಾಗೆ ಇದ್ವು. ನಾವು ಸೌತ್ ಎಷ್ಟೋ ಬೆಟರ್ ಎನ್ನುವಂತ ಪರಿಸ್ಥಿತಿಯಲ್ಲಿ ಇತ್ತು. ಈ ರೀತಿಯಾಗಿ ಅವರ ಹೆಂಡತಿಯ ಮೇಲೆ ಆತ ಕಣ್ಣನ್ನ ಹಾಕಿಬಿಡ್ತಾನೆ. ಅವತ್ತಿನಿಂದ ಸದಾಕಾಲ ಧ್ಯಾನಿಸ್ತಾ ಇರ್ತಾನೆ, ಹೇಗಾದ್ರೂ ಮಾಡಿ ಪ್ಲಾನ್ ಮಾಡಿ ನನ್ನ ತನ್ನ ಬುಟ್ಟಿಗೆ ಹಾಕೊಳ್ಬೇಕು ಎನ್ನುವ ರೀತಿಯಲ್ಲಿ, ಅಥವಾ ಏನಾದ್ರೂ ಮಾಡಿ ಎಳ್ಕೊಂಡು ಹೋಗಿ ಆದ್ರೂ ನನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ. ಹಾಗಿರುವಾಗಲೇ ಸಾವಿರದ ಒಂಬೈನೂರ ತೊಂಬತ್ತ ಐದು ಸೆಪ್ಟೆಂಬರ್ ಏಳನೇ ತಾರೀಕು ಮುಂಚೆನೆ ತಾಯಿ ಹತ್ರನೂ ಹೇಳಿದ್ದ ಅಂತ ಕಾಣುತ್ತೆ. ತಾಯಿಯು ಕೂಡ ಮಗನ ಎಲ್ಲ ಇಂಥ ಹಲ್ಕಾ ಕೆಲಸಗಳಿಗೂ ಕೂಡ ಸಾಥನ್ನ ಕೊಡ್ತಿರ್ತಾರೆ. ಅದು ಯಾವ ಸೀಮೆಯ ತಾಯಿಯೋ ಗೊತ್ತಿಲ್ಲ, ಅಥವಾ ಮಗನ ಮಾತನ್ನ ಕೇಳಲೇಬೇಕಾದಂಥ ಅನಿವಾರ್ಯ ಸ್ಥಿತಿಯಲ್ಲಿ ತಾಯಿ ಇದ್ರೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸೆಪ್ಟೆಂಬರ್ ಏಳನೇ ತಾರೀಕು ಅವತ್ತು ಹೇಮಲತಾ ಯಾದವ್ ಮನೆಗೆ ಕೆಲಸದವ್ರು ಬಂದಿರೋದಿಲ್ಲ. ಹೀಗಾಗಿ ಹೇಮಲತಾ ಯಾದವ್ ಏನ್ ಮಾಡ್ತಾರೆ, ಪಕ್ಕದಲ್ಲೇ ಇದ್ದಂತ bb biswas ಅವರ ಪತ್ನಿಗೆ ಫೋನ್ ಮಾಡ್ತಾರೆ. ನೋಡಮ್ಮ, ಇವತ್ತು ನಮ್ಮನೆ ಕೆಲಸದವ್ರು ಬಂದಿಲ್ಲ, ಬಹಳ ಗೆಸ್ಟ್ಗಳು ಬಂದಿದ್ದಾರೆ, ರಾಜಕೀಯ ಮುಖಂಡರು ಬಂದಿದ್ದಾರೆ, ಅವ್ರ ಜೊತೆಗೆ ಬಹಳ ಮೀಟಿಂಗ್ ಇದೆ, ನೀನು ಬಂದು ಕೆಲಸವನ್ನ ಮಾಡಿಕೊಡಬೇಕು ಎನ್ನುವ ರೀತಿಯಲ್ಲಿ. ಆಗ ಚಂಪಾ ವಿಶ್ವಾಸ್ಗೆ ಏನ್ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವರ ಗಂಡ ಹೇಮಲತಾ ಯಾದವ್ ಅವರ ಇಲಾಖೆ ಇರುತ್ತಲ್ಲ, ಸೋಷಿಯಲ್ ವೆಲ್ಫೇರ್ ಬೋರ್ಡ್ ಇರುತ್ತಲ್ಲ, ಅದರಲ್ಲಿ ಸೆಕ್ರೆಟರಿ ಆಗಿ ಕೆಲಸವನ್ನ ಮಾಡ್ತಿದ್ದಂಥವ್ರು, ಅಥವಾ ಹೇಮಲತಾ ಯಾದವ್ ಅವರ ಕೈ ಕೆಳಗೆ ಕೆಲಸವನ್ನ ಮಾಡ್ತಿದ್ದಂಥ I A S ಅಧಿಕಾರಿ. ಹೀಗಾಗಿ ಈ ರೀತಿಯ ಕೆಲಸವನ್ನ ಮಾಡಿಕೊಡ್ಲೇಬೇಕೇನೋ ಅಂತ ಅಂದ್ಕೊಂಡು ಹೋದಂತ ಚಂಪಾ ವಿಶ್ವಾಸ್ ಸೀದಾ ಅವ್ರ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಚಂಪಾ ವಿಶ್ವಾಸ್ ಮನೆ ಒಳಗಡೆ ಹೋಗ್ತಾ ಇದ್ದ ಹಾಗೆ ಹೇಮಲತಾ ಯಾದವ್ ಹಾಗೆ ಇನ್ನು ಯಾರ್ಯಾರು ಪುಡಿ ಮುಖಂಡರುಗಳಿದ್ರು ಅವರೆಲ್ಲರೂ ಕೂಡ ಮನೆಯಿಂದ ಹೊರಗಡೆ ಹೋಗ್ತಾರೆ. ಡೋರನ್ನ ಲಾಕ್ ಮಾಡ್ಕೊಂಡು ಹೊರಗಡೆ ಹೋಗಿಬಿಡ್ತಾರೆ. ಒಳಗಡೆ ರಾಕ್ಷಸ ಮೃತ್ಯುಂಜಯ ಯಾದವ್ ಇರ್ತಾನೆ. ಆತ ಈ ಚಂಪಾ ವಿಶ್ವಾಸ್ ಬರ್ತಾ ಇದ್ದ ಹಾಗೆ ಎಳ್ಕೊಂಡು ಹೋಗ್ತಾನೆ, ತನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ತಾನೆ. ಚಂಪಾ ವಿಶ್ವಾಸ್ ಅಷ್ಟೇ ಅದೆಷ್ಟೇ ಕಿರ್ಚಾಡಿದ್ರು, ಅರಚಾಡಿದ್ರು, ಜೋರಾಗಿ ಕೂಗಿಕೊಂಡ್ರು ಕೂಡ ಕಾಪಾಡೋದಿಕ್ಕೆ ಯಾರಂದ್ರೆ ಯಾರೂ ಕೂಡ ಇರೋದಿಲ್ಲ. ಎಷ್ಟೊತ್ತು ಬೇಕೋ ಅಷ್ಟೊತ್ತು ಬಳಸ್ಕೊಳ್ತಾನೆ. ಅದಾದ ಬಳಿಕ ಆಕೆಯ ಆ ಸಂದರ್ಭ ದೇಹ ಇತ್ತಲ್ಲ, ಅದು ಹೇಗೆ ಅಂತ ನಾನು ಹೇಳಲ್ಲ, ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆ ಸಂದರ್ಭದ ಆತ ಫೋಟೋ ತೆಗೆದಿಟ್ಕೊಳ್ತಾನೆ. ಅದಾದ ಬಳಿಕ ಚಂಪಾ ವಿಶ್ವಾಸ್ಗೆ ಆತ ಹೆದರ್ಸ್ತಾನೆ, ನೋಡು ನಿನ್ನ ಗಂಡ ನನ್ನ ತಾಯಿಯ ಕೈ ಕೆಳಗಡೆ ಕೆಲಸ ಮಾಡ್ತಿರುವಂತ ಓರ್ವ ಕೆಲಸಗಾರ, ಈ ವಿಚಾರ ಏನಾದರೂ ನಿನ್ನ ಗಂಡನಿಂದ ಹಿಡಿದು ಪೊಲೀಸ್ ಇಲಾಖೆ ಮತ್ತೊಂದು ಮಗದೊಂದು ಯಾರಿಗೆ ಹೇಳಿದ್ರು ಕೂಡ ಯಾರಿಂದ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ನನಗೆ ಮುಖ್ಯಮಂತ್ರಿಯ ಆಪ್ತರಿದ್ದಾರೆ, ನಿನ್ನ ಗಂಡನನ್ನ ಕೆಲಸದಿಂದ ಕಿತ್ತು ಒಗಸಿಬಿಡ್ತೀನಿ ನಾನು, ಎಲ್ಲೋ ಏನೋ ನೀರು ನೆರಳು ಇಲ್ದಿದ್ದ ಕಡೆಗೆ ನಿನ್ನ ಗಂಡನನ್ನು ನಾವು ವರ್ಗಾವಣೆ ಮಾಡಿಬಿಡ್ತೀವಿ, ಅಥವಾ ನಮಗೆ ಹೇಗೆ ಬೇಕೋ ಆ ರೀತಿಯಾಗಿ ನಾವು ಬಳಸ್ಕೊಂಡು ಬಿಡ್ತೀವಿ. ಹೀಗಾಗಿ ನೀನು ಯಾರ ಹತ್ರನೂ ಹೇಳಬಾರ್ದು. ಜೊತೆಗೆ ನಿನ್ನ ಈ ಫೋಟೋ ಕೂಡ ಇದೆ, ನೀನಾದರೂ ಹೇಳ್ದಿ ಅಂತಾದ್ರೆ ಆ ಫೋಟೋವನ್ನ ಎಲ್ಲೆಲ್ಲಿಗೆ ತಲುಪಿಸ್ಬೇಕು ಬಹಳ ಚೆನ್ನಾಗಿ ಗೊತ್ತಿದೆ ಅಂತ. ಚಂಪಾ ವಿಶ್ವಾಸ್ಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆಗ ವಯಸ್ಸು ಬರೀ ಇಪ್ಪತ್ತೊಂಬತ್ತರಿಂದ ಮೂವತ್ತರ ಆಸುಪಾಸು. ಇದನ್ನು ಗಂಡನ ಹತ್ರ ಹೇಳಬೇಕಾ ಅಥವಾ ಬೇರೆ ಯಾರ ಹತ್ರ ಹಂಚ್ಕೊಳ್ಬೇಕಾ ಏನೂ ಕೂಡ ಗೊತ್ತಿಲ್ಲ. ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಚಂಪಾ ವಿಶ್ವಾಸ್ ಅಂದ್ಕೊಂಡಿದ್ರು, ಆದ್ರೆ ಹಾಗಾಗ್ಲೇ ಇಲ್ಲ. ಒಂದು ಸತ್ಯ ಮೃತ್ಯುಂಜಯ ಯಾದವ್ ಚಂಪಾ ವಿಶ್ವಾಸ್ ಮೇಲೆ ಎರಗ್ತಾ ಇದ್ದ ಹಾಗೆ ಅದನ್ನೇ ಆತ ರೂಢಿ ಮಾಡ್ಕೊಂಡು ಬಿಡ್ತಾನೆ. ಆಗ ಆತನ ವಯಸ್ಸು ಇಪ್ಪತ್ತೇಳರಿಂದ ಇಪ್ಪತ್ತೆಂಟರ ಆಸುಪಾಸು ಇರುತ್ತೆ. ಮನಸ್ಸಿಗೆ ಬಂದಾಗ್ಲೆಲ್ಲ ಚಂಪಾ ವಿಶ್ವಾಸ್ನನ್ನ ಎಳ್ಕೊಂಡು ಬಂದು ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ತಾನೆ ಇರ್ತಾನೆ. ಎಲ್ಲಿವರೆಗೂ ಹೋಗಿಬಿಡ್ತಾನೆ ಅಂದ್ರೆ, ಒಮ್ಮೆ ಚಂಪಾ ವಿಶ್ವಾಸ್ ಗರ್ಭಿಣಿ ಆಗ್ತಾರೆ, ಕೊನೆಗೆ ಗರ್ಭಪಾತವನ್ನ ಮಾಡಿಸ್ಕೊಳ್ತಾರೆ ಸೀದಾ ತವರು ಮನೆಗೆ ಹೋಗಿ. ಅದಾದ ಬಳಿಕ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನ ಮಾಡ್ಕೊಂಡು ಬಿಡ್ತಾರೆ. ಈತ ಪದೇ ಪದೇ ನನ್ನ ಮೇಲೆರುಗ್ತಾ ಇದ್ದಾನೆ, ಹೀಗೆ ಎರಗಿದಂಥ ಸಂದರ್ಭದಲ್ಲಿ ನಾನು ಪದೇ ಪದೇ ಗರ್ಭಿಣಿ ಆಗಬಹುದು ಎನ್ನುವಂಥ ಕಾರಣಕ್ಕಾಗಿ ಅದೆಲ್ಲವೂ ಕೂಡ ಅವರಿಗೆ ಆಗ ಅನಿವಾರ್ಯ ಆಗಿರುತ್ತೆ. ಯಾಕಂದ್ರೆ ಅಂತಹ ದರಿದ್ರ ವ್ಯವಸ್ಥೆಯಲ್ಲಿ ಅನ್ಇಮ್ಯಾಜಿನ್, ನಾವ್ಯಾರು ಕೂಡ ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿಯಲ್ಲಿ Bihar ಇರುತ್ತೆ. ಅವರು ಅನುಭವ ಅಂದ್ರೆ ಎಷ್ಟು ಸಹಿಸಿಕೊಳ್ತಾರೆ ಸಹಿಸಿಕೊಳ್ತಾರೆ ಸಹಿಸಿಕೊಳ್ತಾರೆ, ಒಂದು ಹಂತಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದಾದ ಬಳಿಕ ಗಂಡನ ಹತ್ರ ಎಲ್ಲವನ್ನೂ ಕೂಡ ಹೇಳಿಬಿಡ್ತಾರೆ. ನೋಡಿ, ನಿಮ್ಮ ಇಲಾಖೆಯ ಚೇರ್ಪರ್ಸನ್ ಆಗಿರುವಂಥ ಹೇಮಲತಾ ಯಾದವ್ ಮಗ ನನ್ನನ್ನು ಈ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾನೆ ಅಂತ. ಬಿ ಬಿ ವಿಶ್ವಾಸ್ಗೆ ತಲೆ ಕೆಟ್ಟೋದಂಗೆ ಆಗಬಿಡುತ್ತೆ. ನಾನೋರ್ವ I A S ಅಧಿಕಾರಿ, ಅತ್ಯುನ್ನತವಾದಂಥ ಹುದ್ದೆಯಲ್ಲಿದ್ದೇನೆ, ನನ್ನ ಪತ್ನಿಗೆ ಹೀಗಾಗ್ತಿದೆ ಅಂದ್ರೆ ಏನು ಕತೆ ಅಂತ ಹೇಳಿ ತಕ್ಷಣವೇ ಅವ್ರು ಏನು ಮಾಡ್ತಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ದೂರು ಕೊಡೋದಕ್ಕೆ ಅಂತ ಹೋಗ್ತಾರೆ. ಆದರೆ ಪೊಲೀಸರು ದೂರನ್ನ ಸ್ವೀಕರಿಸೋದಿಲ್ಲ. ಅದಾದ ಬಳಿಕ ಒಂದಷ್ಟು ರಾಜಕೀಯ ಮುಖಂಡರ ಬಳಿಗೆ ಹೋಗ್ತಾರೆ, ಆದರೆ ಯಾರೂ ಕೂಡ ತಿರುಗಿ ನೋಡೋದಿಲ್ಲ. ಇದೆಲ್ಲವೂ ಕೂಡ ಕಾಮನ್, ನೀನೇನು ದೊಡ್ಡಿದ, ನೀನು ಅದನ್ನು ಅನುಭವಿಸ್ಕೊಂಡು ಹೋಗು ಎನ್ನುವ ಮಾತನ್ನು ಹೇಳ್ತಾರೆ. ಕೊನೆಯದಾಗಿ ಇನ್ನೇನು ಮಾಡಬೇಕು ಅಂತ ಗೊತ್ತಾಗದೆ ಮುಖ್ಯಮಂತ್ರಿ ಆಗಿರುವಂಥ lalu prasad Yadav ಬಳಿಗೆ ಹೋಗ್ತಾರೆ, ನ್ಯಾಯ ಸಿಗ್ಬೋದು ಅಂತ ಹೇಳಿ. ಆದರೆ lalu prasad Yadav ಆ ಸಂದರ್ಭದಲ್ಲಿ ಸರಿಯಾಗಿ ಪ್ರತಿಕ್ರಿಯೆಯನ್ನ ಕೊಡಲಿಲ್ಲ. ಅದರ ಬದಲಾಗಿ ಇವೆಲ್ಲವನ್ನು ಕೂಡ ಅನುಸರಿಸಿಕೊಂಡು ಹೋಗಬೇಕು, ಹಾಗಿದ್ರೆ ಮಾತ್ರ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಎನ್ನುವಂಥ ಮಾತನ್ನ ಮುಖ್ಯಮಂತ್ರಿಯೇ ಹೇಳ್ತಾರೆ. ಮುಖ್ಯಮಂತ್ರಿಯೇ ಅಂಥ ಮಾತನ್ನ ಹೇಳಿದಾಗ ಯಾರ ಹತ್ರ ಇನ್ನು ಹೋಗೋದಕ್ಕೆ ಸಾಧ್ಯ ಆಗುತ್ತೆ? ಒಂದಷ್ಟು ದಿನಗಳ ಕಾಲ bb biswas ಸುಮ್ಮನೆ ಇರ್ತಾರೆ, ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಗ್ಯಾಪ್ನಲ್ಲೂ ಕೂಡ ಈ ಮೃತ್ಯುಂಜಯ ಯಾದವ್ ಸುಮ್ಮನೆ ಇರೋದಿಲ್ಲ. ಚಂಪಾ ವಿಶ್ವಾಸರನ್ನ ಎಳ್ಕೊಂಡು ಹೋಗಿ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾನೆ. ಅದಾದ ಬಳಿಕ ಇವ್ರ ಕೈಯಲ್ಲಿ ಏನೂ ಮಾಡ್ಕೊಳ್ಳೋಕೆ ಆಗಲ್ಲ ಅನ್ನೋದನ್ನ ಅರಿತಂತ ಆತ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ bb biswas ತಾಯಿಯ ಮೇಲೂ ಕೈ ಹಾಕ್ತಾನೆ. ಅದಾದ ನಂತರ bb biswas ಮನೆಯಲ್ಲಿ ಇಬ್ಬರು ಸಹಾಯಕಿಯರಿರ್ತಾರೆ, ಅವ್ರ ಮೇಲೂ ಕೂಡ ಆತ ಕೈ ಹಾಕಿ ಬಿಡ್ತಾನೆ. ಇನ್ನು ಸುಮ್ಮನೆ ಕೂತ್ರೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನ ಅರಿತಂತ I A S ಅಧಿಕಾರಿ bb biswas ಕೊನೆಯದಾಗಿ ಆಗಿನ ರಾಜ್ಯಪಾಲರೊಬ್ರು ಇರ್ತಾರೆ, ಸುಂದರ್ ಸಿಂಗ್ ಭಂಡಾರಿ ಅಂತ ಹೇಳಿ, ಅವರಿಗೆ ಪತ್ರವನ್ನ ಬರೀತಾರೆ. ತಕ್ಷಣವೇ ಅವರು ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಅದಾದ ಬಳಿಕ ಆಗ ಆಪೋಸಿಷನ್ ಲೀಡರ್ ಆಗಿದ್ದಂಥ ಸುಶೀಲ್ ಕುಮಾರ್ ಮೋದಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಡ್ತಾರೆ. ಅವರು ಕೂಡ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಯದಾಗಿ ಪೊಲೀಸ್ ದೂರು ದಾಖಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರ ಸಂದರ್ಭದಲ್ಲಿ ದೂರು ದಾಖಲಾಗ್ತಾ ಇದ್ದ ಹಾಗೆ ಈ ಮೃತ್ಯುಂಜಯ ಯಾದವ್ ಹಾಗೆ ಹೇಮಲತಾ ಯಾದವ್ರನ್ನ ಬಂಧಿಸಲಾಗುತ್ತೆ. ಈ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಆಗ ಒಂದಷ್ಟು ಮಾಧ್ಯಮಗಳು, ಟೈಮ್ಸ್ ಆಫ್ ಇಂಡಿಯಾದಂಥ ಮಾಧ್ಯಮಗಳು ಹಾಗೆ ಪ್ರಮುಖ ಮಾಧ್ಯಮಗಳೆಲ್ಲವೂ ಕೂಡ ಮುಂದೆ ಬರುತ್ತೆ. ಅವರೆಲ್ಲರೂ ಕೂಡ ಈ ಸುದ್ದಿಯ ಹಿಂದೆ ಬೀಳ್ತಾರೆ. ನಿರಂತರವಾಗಿ ಸುದ್ದಿಯನ್ನು ಪ್ರಕಟಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಮಾಧ್ಯಮಗಳು ಸೈಲೆಂಟ್ ಆಗಿರ್ತವೆ, ಆದರೆ ಪ್ರಮುಖವಾಗಿ ಒಂದಷ್ಟು ಮಾಧ್ಯಮಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಕೋರ್ಟ್ನಲ್ಲಿ ಟ್ರಯಲ್ ಆಗುತ್ತೆ. ಜಿಲ್ಲಾ ನ್ಯಾಯಾಲಯ ಶಿಕ್ಷೆಯನ್ನು ಕೂಡ ಪ್ರಕಟ ಮಾಡುತ್ತೆ. ಹತ್ತು ವರ್ಷಗಳ ಕಾಲ ಶಿಕ್ಷೆ ಮೃತ್ಯುಂಜಯ ಯಾದವ್ಗೆ, ಹಾಗೆ ಮೂರು ವರ್ಷಗಳ ಕಾಲ ಶಿಕ್ಷೆ ಹೇಮಲತಾ ಯಾದವ್ಗೆ, ಶಾಸಕಿಯಾಗಿದ್ದಂತ ಅವರಿಗೆ ಅನೌನ್ಸ್ ಅನ್ನ ಮಾಡಲಾಗುತ್ತೆ. ಅದಾದ ಬಳಿಕ ಈ ಇಬ್ಬರು ಕೂಡ ತಾಯಿ ಮಗ ಸೀದಾ ಹೈಕೋರ್ಟ್ಗೆ ಈ ತೀರ್ಪಿನ ವಿರುದ್ಧವಾಗಿ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಇಲ್ಲಿ ಈ ಪ್ರಕರಣ ದಿಕ್ಕು ತಪ್ಪಿ ಬಿಡುತ್ತೆ. ಇಲ್ಲಿ ಟ್ರಯಲ್ ಆರಂಭ ಆಗ್ತಾ ಇದ್ದ ಹಾಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿಯನ್ನ ನಾಶ ಮಾಡೋದಕ್ಕೆ ಪ್ರಯತ್ನ ನಡೆಯುತ್ತೆ. ಹಾಗೆ bb biswas ಹಾಗೆ ಅವರ ಪತ್ನಿಯ ಮೇಲೆ ನಿರಂತರವಾಗಿ ಒತ್ತಡ ಹೇರುವಂತ ಪ್ರಯತ್ನ, ಹೆದರಿಸುವಂತ ಕೆಲಸ, ಧಮಕಿ ಹಾಕುವಂತ ಕೆಲಸ ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಹಾಗೆ ಜಡ್ಜ್ ಕೂಡ ಟ್ರಯಲ್ ಕೋರ್ಟ್ನಲ್ಲಿ ವಿಚಿತ್ರವಾಗಿ ವರ್ತಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. bb biswas ಪತ್ನಿಗೆ ಆಗ ಅನುಮಾನ ಬರುತ್ತೆ. ಹೀಗಾಗಿ ಚೀಫ್ ಜಸ್ಟಿಸ್ಗೆ ಅವರು ಪತ್ರವನ್ನ ಬರೀತಾರೆ ಟ್ರಯಲ್ ಕೋರ್ಟ್ನ ಜಡ್ಜ್ ವಿರುದ್ಧ. ಆದರೆ ಯಾವುದೇ ಪ್ರಯೋಜನ ಆಗೋದಿಲ್ಲ.
ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿರುದ್ಧವೂ ಕೂಡ ಅವರು ಆರೋಪವನ್ನ ಮಾಡ್ತಾರೆ. ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ನಮ್ಮ ಸಹಾಯಕ್ಕೆ ಬರಬೇಕಾದಂಥವರು ಅವ್ರ ಸಹಾಯಕ್ಕೆ ಇದ್ದಾರೆ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಪದೇ ಪದೇ ಅವರು ಮನವಿಯನ್ನ ಮಾಡ್ಕೊಳ್ತಾರೆ, ಜಡ್ಜ್ನ ಬದಲಾಯಿಸಿ, ಇಲ್ಲಿ ಏನೋ ಅನುಮಾನ ಬರ್ತಿದೆ ಎನ್ನುವ ರೀತಿಯಲ್ಲಿ. ಆದ್ರೆ ಅದ್ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ. ಅಂತಿಮವಾಗಿ ಹೈಕೋರ್ಟ್ನಿಂದ ತೀರ್ಪು ಬಂದು ಬಿಡುತ್ತೆ. ಈ ತಾಯಿ ಮಗ ಇದ್ರಲ್ಲ, ಅವರಿಬ್ರು ಕೂಡ ನಿರಪರಾಧಿಗಳು ಅಂತ ಹೇಳಿ ಬಿಡುಗಡೆಯನ್ನ ಮಾಡಲಾಗುತ್ತೆ. ಎಂಥ ದರಿದ್ರ ವ್ಯವಸ್ಥೆ ಅಥವಾ ಎಂಥ ನೀಚ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ನೋಡಿ. ಆಗ ಜಡ್ಜ್ ಒಂದು ಮಾತನ್ನು ಹೇಳ್ತಾರೆ bb biswas ಪತ್ನಿಗೆ, ಯಾಕಮ್ಮ ಎರಡು ವರ್ಷಗಳ ಕಾಲ ನೀನು ಸುಮ್ಮನೆ ಇದ್ದೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಅವರ ಪರಿಸ್ಥಿತಿ ಅವ್ರಿಗೆ ಮಾತ್ರ ಆ ಸಂದರ್ಭದಲ್ಲಿ ಗೊತ್ತಿತ್ತು. ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗದೆ ಅವರು ಸೈಲೆಂಟ್ ಆಗಿದ್ರು. ಆದರೆ ಜಡ್ಜ್ ಇಂಥದ್ದೊಂದು ಪ್ರಶ್ನೆಯನ್ನ ಮಾಡ್ತಾರೆ. ಇಷ್ಟೆಲ್ಲ ಆಯ್ತಾ? ಇದಾಗ ಒಂದು ಸ್ವಲ್ಪ ದಿನಕ್ಕೆ bb biswas ವಿಧಿವಶರಾಗಿ ಬಿಡ್ತಾರೆ. ಅನಾರೋಗ್ಯ ಎನ್ನುವಂಥ ಮಾತನ್ನೇ ಹೇಳಲಾಗುತ್ತೆ. ನಿಜವಾಗ್ಲೂ ಅನಾರೋಗ್ಯ ಇತ್ತಾ ಅಥವಾ ಏನಿತ್ತು ಗೊತ್ತಿಲ್ಲ. ಆ I A S ಅಧಿಕಾರಿ ಪ್ರಾಣವನ್ನು ಕಳ್ಕೊಳ್ತಾರೆ. ಅದರ ಬೆನ್ನಲ್ಲೇ ಚಂಪಾ ವಿಶ್ವಾಸ್ ಸೀದಾ ಕಲ್ಕತ್ತಾಗೆ ಅಂತ ಹೋಗ್ತಾರೆ. ಅದಾದ ಬಳಿಕ ಯಾರ ಕಣ್ಣಿಗೂ ಕೂಡ ಅವ್ರು ಇಲ್ಲಿವರೆಗೂ ಕಾಣಿಸಿಲ್ಲ. ಏನಾಯ್ತೋ ಏನು ಒಂದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ನ್ಯಾಯ ಕೇಳಿದಂಥ ಕಾರಣಕ್ಕಾಗಿ ಇಡೀ ಕುಟುಂಬವೇ ಸರ್ವನಾಶ ಆಗುವಂಥ ಪರಿಸ್ಥಿತಿ. lalu prasad Yadav ಈ ರೀತಿಯಾಗಿ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ರು. ಇವತ್ತು ಅವ್ರನ್ನ ಒಂದಷ್ಟು ಜನ ತಲೆ ಮೇಲೆ ಹೊತ್ತು ಕೂತ್ಕೊಂಡಿದ್ದಾರೆ ಅಥವಾ ಅವ್ರನ್ನೇ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.